ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಎಟಿಎಂಗೆ ಕನ್ನ ಹಾಕಿದ ಜೋರತ್ ಬಳ್ಳಾರಿ ನಗರದ ತಾಳೂರು ರಸ್ತೆಯ ಎಸ್ಬಿಐ ಎಟಿಎಂ ಕಳೆದಕ್ಕೆ ಯತ್ನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ಆರೋಪಿಗಳ ಬಂಧನ ಇದರ ಸಂಬಂಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶೋಭಾ ರಾಣಿ ನಗರದ ಎಸ್ಪಿ ಕಚೇರಿಯಲ್ಲಿ ಇಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿದರು ವರದಿಗಾರರು ಅಲ್ಲ ಅವರು ವರದಿಗಾರರುತ್ತೆ ಪಾರ್ಟಿ ಮಾಡಿ ನಂತರ ಇನ್ಸಿಡೆಂಟ್ ಆಗಿದೆ ಬಟ್ ಇಂಟೆನ್ಶನ್ ದುಡ್ಡಿಗಾಗಿ ಮಾಡಿದಾರ ಏನು ಯಾವ್ದು ಉದ್ದೇಶ ಅನ್ನೋದು ಗೊತ್ತಿಲ್ಲ ಮಾಡ್ಬೇಕಂತ ಬಂದಿದ್ದಾರೆ ಪ್ರಾಥಮಿಕ ವಿಚಾರಣೆಯಲ್ಲಿ ಅವರು ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತ ಪ್ರೂವತ್ತು ಕುಡಿದಾರೆ ಕುಡಿದ್ರು ಅಂತ ಹೇಳಿ ನಿನ್ನೆ ಐದು ಮೂವತ್ತು ಸಮಯದಲ್ಲಿ ಅನ್ನಪೂರ್ಣ ಲೇಔಟ್ ಆಗಿ ಅರೆಸ್ಟ್ ಮಾಡಿ ಮಾಸ್ಕ್ ಏನು ಹಾಕಿಲ್ಲ ಅವರು ಯಾಕಂದ್ರೆ ಅವಾಗ ಕರೆಂಟ್ ಹೋಗಿರುತ್ತೆ ಅವ್ರು ಮಾಡಿರೋ ಟೈಮ್ ಅಲ್ಲಿ ಕರೆಂಟ್ ಹೋಗಿರುತ್ತೆ ಹಂಗಾಗಿ ಅವ್ರೇನು ಮಾಸ್ಕ್ ಏನು ಯೂಸ್ ಮಾಡಿಲ್ಲ ಬಟ್ ಎ ಟಿ ಒಳಗಡೆ ಇರುವಂತ ಕ್ಯಾಮ್ರಾ ವರ್ಕ್ ಮಾಡದೇ ಇರೋ ಕಾರಣ ಅದು ಏನು ಇದಾಗಿರ್ಲಿಲ್ಲ ರೆಕಾರ್ಡಿಂಗ್ ಆಗಿಲ್ಲ ಎ ಟಿ ಇದ್ರೊಳಗೆ

ಇಲ್ಲ ಬಳ್ಳಾರಿ ಇಲ್ಲ ಇದು ಇಡೀ ಸ್ಟೇಟಲ್ಲಿ ಎಲ್ಲಿ ಎಲ್ಲ ಕಡೆ ಅಷ್ಟೇ ಎ ಟಿ ಎಂಗೆ ಸೆಕ್ಯೂರಿಟಿ ನೇಮಕ ಎಲ್ಲೂ ನಾವು ನೋಡಿಲ್ಲ ಎ ಟಿ ಎಂ ಸೆಕ್ಯೂರಿಟಿ ಕೆಲವೊಂದು ಎ ಟಿ ಎಂ ಬ್ಯಾಂಕ್ ಪಕ್ಕದಲ್ಲೇ ಇರುತ್ತಲ್ಲ ಅದಕ್ಕೆ ಸೆಕ್ಯೂರಿಟಿ ಇರುತ್ತೆ ಹೊರತದೆ ಮೀನ್ ಟಿ ಎಂ ಇರುವಂತದಕ್ಕೆ ಎಲ್ಲೂ ದಿನಾಂಕ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ತಡರಾತ್ರಿ ಅಥವಾ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಅರ್ಲಿ ಮಾರ್ನಿಂಗು ಒಂದು ಕೇಸ್ ಆಗಿರುತ್ತೆ ಖಜಾಮಯುದ್ದೀನನ್ನು ಬಿಜಾಪುರದವರು ಸಿ ಎಮ್ ಎಸ್ ಇನ್ಫೋ ಸಿಸ್ಟಮ್ ಸೀನಿಯರ್ ಎಕ್ಸಿಕ್ಯೂಟಿವ್ ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅವರ ತಾಳೂರು ರೋಡಲ್ಲಿರುವಂಥ ಎಸ್ ಬಿ ಐ ಎ ಟಿ ಎಮ್ ಯಾರೋ ಅಟೆಂಪ್ಟ್ ಹೇಳಿ ಇದ್ರ ಬಗ್ಗೆ ಪ್ರಕರಣವನ್ನು ದಾಖಲೆ ಮಾಡಿಕೊಂಡು ಒಂದು ತನಿಖಾ ತಂಡವನ್ನು ರಚಿಸಲಾಗಿತ್ತು ಶಿವಕುಮಾರ್ ರವರ ಮುಂದಾಳತ್ವದಲ್ಲಿ ಡಾಕ್ಟರ್ ಸಂತೋಷ್ ಚೌಹಾಣ್ ಸಿರುಗುಪ್ಪ ಉಪವಿಭಾಗ ಅಧಿಕಾರಿ ಹಾಗೂ ಸಿಟಿ ಸಬ್ ಡಿವಿಷನ್ ಡಿ ಎಸ್ ಪಿ ನಂದಾರೆಡ್ಡಿ ಒಳಗೊಂಡಂತೆ ಐದು ತಂಡಗಳನ್ನು ರಚನೆ ಮಾಡಿದ್ದು ಇದರಲ್ಲಿ ಇ ಎಸ್ ಇನ್ಸ್ಪೆಕ್ಟರ್ಗಳಾದ ಸಿ ಪಿ ಗ್ರಾಮಾಂತರ ಸತೀಶ್ ಇನ್ಸ್ಪೆಕ್ಟರ್ ಗೌಡ ಪಾಟೀಲ್ ಸುಭಾಷ್ ಚಂದ್ರ ಮಹಾಂತೇಶ್ ರವಿಚಂದ್ರ ಮೊಹಮ್ಮದ್ ರಫೀಕ್ ಐಗಳಾದ ಹೊನ್ನಪ್ಪ ಸುರೇಶಪ್ಪ ಶ್ರೀನಿವಾಸ್ ಕೃಷ್ಣ ಒಳಗೊಂಡಂತೆ ತನಿಖಾ ತಂಡವನ್ನು ರಚಿಸಿದ್ದು ಇದರಲ್ಲಿ ಅವಿನಾಶ್ ಮತ್ತು ಶಿವರಾಜ್ ಅನ್ನೋ ಎರಡು ಆರೋಪಿಗಳನ್ನ ದಸ್ತಗಿರಿ ಮಾಡಲಾಗಿದೆ ಇದರಲ್ಲಿ ಅವಿನಾಶ್ ರವರು ಒಂದು ಇಟ್ಟಿಗೆಯನ್ನ ತಗೊಂಡು ಎ ಟಿ ಎಂಗೆ ಹೊಡಿತಾರೆ ಶಿವರಾಜ್ ರವರು ಅವ್ರನ್ನ ಯಾರಾದ್ರೂ ಜನಗಳು ಬಂದ್ರೆ ಅಂತ ಹೇಳಿ ಅದನ್ನ ವಾಶ್ ಮಾಡ್ಲಿಕ್ಕೆ ನಿಂತಿರ್ತಾರೆ ಸೊ ಈಗ ಎರಡೂ ಇಬ್ಬರು ಅಕ್ಯೂಸ್ಡ್ ಅರೆಸ್ಟ್ ದಸ್ತಗಿರ್ ಮಾಡಿ ಇಬ್ರು ಬಳ್ಳಾರಿ ಅವರೇ ಬಳ್ಳಾರಿ ಅವರು ಭಗತ್ ಸಿಂಗ್ ನಗರ ಇಲ್ಲ ಅವಿನಾಶನ್ ಅವರು ಸಿವಿಲ್ ಇಂಜಿನಿಯರ್ ಬಿಇ ಮಾಡಿರ್ತಾರೆ ಅವರು ಸಿವಿಲ್ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ತಿರ್ತಾರೆ ಶಿವರಾಜ್ ಅನ್ನೋರು ಒಂದು ಮೊಟ್ಟೆ ಅಂಗಡಿ ಇಟ್ಟಿರ್ತಾರೆ ಅಲ್ಲೇ ತಾಳೂರು ರಸ್ತೆಯಲ್ಲಿ ಮೊಟ್ಟೆ ಅಂಗಡಿ ವ್ಯಾಪಾರ ಮಾಡ್ತಾ ಇರ್ತಾರೆ ಇಲ್ಲ ಎ ಟಿ ಎಂ ಅಟೆಂಪ್ಟ್ ಮಾಡ್ಬೇಕಂತ ಬಟ್ ಏನಂದ್ರೆ ಅವಿನಾಶ್ ಅವ್ರಿಗೆ ಸ್ವಲ್ಪ ಫ್ರಸ್ಟ್ರೇಷನ್ ಸಹ ಇರುತ್ತೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ